ನೀವು ತುಂಬಾ ಕಡೆ ನೋಡ್ತಾ ಇದ್ದೀರಾ SEBI new rule, SEBI new rule ಅಂತ. ಇನ್ನು ಆಪ್ಷನ್ ಟ್ರೇಡಿಂಗ್ ಮಾಡಕ್ಕೆ ಆಗಲ್ವಾ, ಫ್ಯೂಚರ್ಸ್ ಟ್ರೇಡ್ ಮಾಡಕ್ಕಾಗಲ್ವಾ, ಇನ್ ಟ್ರೇಡರ್ಸ್ ಕತೆ ಮುಗೀತಾ, ಸ್ಮಾಲ್ ಟೈಮ್ ಟ್ರೇಡರ್ಸ್ ಏನ್ ಮಾಡ್ಬೇಕು, ಇದರಿಂದ ಇಂಪ್ಯಾಕ್ಟ್ ಏನು, ರೂಲ್ಸ್ ಗಳು ಚೇಂಜ್ ಆಗಿದೆ, ಎಷ್ಟೊಂದ್ ಕಡೆ ರೂಲ್ಸ್ ಗಳು ನೋಡ್ಬಿಟ್ಟಿದ್ದೀರಾ ಆಲ್ರೆಡಿ ನೀವು. ಬಟ್ ಇದರಿಂದ ಇಂಪ್ಯಾಕ್ಟ್ ಏನು, ಏನಾದ್ರು ಚೇಂಜಸ್ ಆಗ್ತಾ ಇದೆಯಾ, ಎಲ್ಲಾನು ಈ ಒಂದು ವಿಡಿಯೋಲಿ ಕಲಿಯೋಕೆ ಪ್ರಯತ್ನ ಪಡೋಣ. First of all just to summarise, R changes ನ SEBI ಪ್ರಪೋಸ್ ಮಾಡಿದ್ದಾರೆ. ಏನು ಚೇಂಜಸ್ ಪ್ರಪೋಸ್ ಮಾಡಿದ್ದಾರೆ ಅಂದ್ರೆ, ತುಂಬಾ ಜನ ಆಪ್ಷನ್ ಟ್ರೇಡರ್ಸ್ ಬರ್ತಿದ್ದಾರೆ, ಅದರಲ್ಲಿ ಸಿಕ್ಕಾಪಟ್ಟೆ ಜನ ಲಾಸ್ ಮಾಡ್ಕೋತಿದ್ದಾರೆ. ತುಂಬಾ ಜನ ಲಾಸ್ ಮಾಡ್ಕೊಳ್ತಿರೋದ್ರಿಂದ ಆ ಲಾಸ್ ಗಳನ್ನ ಕಮ್ಮಿ ಮಾಡ್ಬೇಕು ಅನ್ನೋಕ್ಕೋಸ್ಕರ ಈ ಹೊಸ ರೂಲ್ಸ್ ಗಳು ತರ್ತಾರೆ ಅಂತ ಹೇಳ್ತಿದ್ದಾರೆ. ಎಷ್ಟು ಮಾತ್ರಕ್ಕೆ ಈ ರೂಲ್ಸ್ ಗಳಿಂದ ಲಾಸ್ ಗಳು ಕಮ್ಮಿ ಆಗತ್ತೆ, ಆಪ್ಷನ್ ಟ್ರೇಡರ್ಸ್ ಕಮ್ಮಿ ಆಗ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಅದು ಆಗ್ ಆಗಲ್ಲ ಅನ್ಸುತ್ತೆ. ಸಿಗರೇಟ್ ಪ್ಯಾಕ್ ಹಿಂದ್ಗಡೆ cigarette smoking is injurious to health ಅಂತ ಹಾಕಿದ್ದಾರೆ, ಪ್ರತಿಯೊಬ್ಬ ಸ್ಮೋಕರ್ ಗೊತ್ತು. ಆದ್ರೆ ಸ್ಮೋಕಿಂಗ್ ಸಂಖ್ಯೆ I T C sales ಗಳು ನೋಡ್ಕೊಂಡ್ ಬನ್ನಿ, ಜಾಸ್ತಿ ಆಗ್ತಾನೆ ಇದೆ. ಸೊ ಹಾಗಾಗಿ ಇದರಿಂದ ಟ್ಯಾಕ್ಸ್ಗಳು ಜಾಸ್ತಿ ಆಗಿ ವಾರ್ನಿಂಗ್ ಕೊಟ್ಟ ತಕ್ಷಣ ಜನ ಮಾಡ್ಕೋತಾ ಇದಾರೆ. ನಿಜವಾದ ಚೇಂಜಸ್ ಏನ್ ಮಾಡ್ಬೇಕು, education is the main source ಅಲ್ವಾ, ಕಲಿ ಕಲ್ ಕಲಿ ಕಲ್ಕೊಡ್ಬೇಕು ನಾವು ಜನಕ್ಕೆ. ಸೊ ಅದನ್ನ ಬಿಟ್ಟು ಈ ತರ ರೂಲ್ಸ್ಗಳು ಎಷ್ಟು ಹೆಲ್ಪ್ ಮಾಡುತ್ತೆ ಅನ್ನೋದು ನಾವು ಗೊತ್ತಿಲ್ಲ, ನೋಡೋಣ, ನೋಡೋ ಟೈಮ್ ಮಾತ್ರ ಗೊತ್ತಾಗುತ್ತೆ. ಅವ್ರು ಬುದ್ಧಿವಂತರು ನಮ್ಗಿಂತ, ಸೊ ಅವ್ರಿಗೆ ಮಾಡೋದು ಕರೆಕ್ಟೇ ಇರ್ಬೋದೇನೋ, ಬಟ್ ಹೇಳಕ್ಕಾಗಲ್ಲ. ಅಷ್ಟೊಂದು ಬುದ್ಧಿವಂತರಾಗಿದ್ರೆ ಪ್ರತಿದಿನ ಎಕ್ಸ್ಪೈರಿ ಯಾಕೆ ಬಿಡ್ತಾ ಇದ್ರು, ಎವ್ರಿ ಡೇ ಎಕ್ಸ್ಪೈರಿ ಮಾಡ್ತಾ ಇದ್ರು, ಆ ಅಷ್ಟೊಂದು ಲೆವರೇಜ್ ಕೊಡೋಕೆ ಶುರು ಮಾಡಿದ್ರು. ಲೆವರೇಜ್ ಕಮ್ಮಿ ಮಾಡ್ತಿದ್ ಮಾಡಿದ್ರು ಒಂದ್ ಕಡೆ, ತಕ್ಷಣನೇ ಐದೈದು ಐದು ದಿನ ಎಕ್ಸ್ಪೈರಿ ಮಾಡುವಷ್ಟು ಒಂದು ವ್ಯವಸ್ಥೆ ಕೊಟ್ಟರು. ಸೊ ಇದೆಲ್ಲ ನೋಡಿ, ಮತ್ತೆ ಈ ಕಡೆ ಎಸ್ ಟಿ ಟಿ ಜಾಸ್ತಿ ಮಾಡಿದ್ರು, ಎಸ್ ಟಿ ಟಿ ಯಾಕೆ ಜಾಸ್ತಿ ಮಾಡ್ಬೇಕು, ಅದಕ್ಕೆ ಬದಲು ಇದು ಮಾಡ್ಬೋದು. ಸೊ ಡಿಬೇಟ್ ಮಾಡ್ತಾನೆ ಇರ್ಬೋದು ನಾವು ಸರಿ ತಪ್ಪು ಅನ್ನೋದ್ ಬಗ್ಗೆ. ಬಟ್ ಉದ್ದೇಶ ಅವ್ರು ಹೇಳಿರೋದು ಆಪ್ಷನ್ ಬೈಯರ್ಸ್ ಅಥವಾ ಆಪ್ಷನ್ ಸೆಲ್ಲರ್ಸ್ ತುಂಬಾ ಜಾಸ್ತಿ ಆಗಿದ್ದಾರೆ ಮಾರ್ಕೆಟ್ ಅಲ್ಲಿ, ಅವ್ರು ತುಂಬಾ ಲಾಸ್ ಮಾಡ್ಕೋತಿದ್ದಾರೆ. ಸೊ ಅವ್ರ ಸೇಫ್ ಗಾರ್ಡ್ಗೋಸ್ಕರ ನಾವ್ ಈ ತರ ಒಂದು ಕೆಲಸ ಮಾಡ್ತಾ ಇದೀವಿ. ಅವರ ಇನ್ನೊಂದು ಉದ್ದೇಶ ಅಂದ್ರೆ ಸ್ಮಾಲ್ ಟೈಮ್ ಟ್ರೇಡರ್ಸ್ ಯಾರಿದ್ದಾರೆ ಅಂದ್ರೆ ದುಡ್ಡು ಕಮ್ಮಿ ಇಟ್ಕೊಂಡ್ರೆ ಯಾರು ಬರ್ತಿದ್ದಾರೆ ಅವ್ರುಗಳು ಮಾರ್ಕೆಟ್ಗೆ ಬರಬೇಡಿ ಅಂತ ಹೇಳಕ್ಕೆ ಅವರ ಒಂದು ಉದ್ದೇಶ. ಇದೇನು ಇದು ಸರ್ವೇ ಸಾಧಾರಣ, ನಿಮ್ಗೆ ಚೆನ್ನಾಗಿ ಗೊತ್ತಿಲ್ಲ, ನೀವೆಲ್ಲ ಆಪ್ಷನ್ಸ್ ನೀವು ಟ್ರೇಡ್ ಮಾಡ್ತಾ ಇದ್ರೆ ನಿಮ್ಮ ಹತ್ರ ಫಂಡ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ನೀವು ಪ್ರಾಫಿಟಬಿಲಿಟಿ ಆಗಕ್ಕೆ ಸಾಧ್ಯತೆ ಇದೆ, ಅಷ್ಟು ನೀವು ಲಾಸ್ಗಳನ್ನ ಕಮ್ಮಿ ಮಾಡ್ಕೊಂಡು ಹೋಗ್ಬೋದು. ಈಗ ಆಪ್ಷನ್ ಸೆಲ್ ಮಾಡಿರ್ತೀರಾ, ಅದು ಉಲ್ಟಾ ಹೊಡಿತು, ಇದನ್ನ ಮಾಡಿ ಅದನ್ನು ಹಾಕ್ಬೋದು, ಅಥವಾ ಆವರೇಜ್ ಮಾಡಕ್ಕೆ ಇನ್ನೊಂದು ಎರಡು ಮೂರು ಲಾಟ್ ಜಾಸ್ತಿ ಸೆಲ್ ಮಾಡ್ಬೋದೇನೋ. ಸೊ ನಿಮ್ಗೆ ಜಾಸ್ತಿ ಫಂಡ್ ಇದ್ದಷ್ಟು ನೀವು ಜಾಸ್ತಿ ನೀವು ಲಾಭ ಮಾಡುವಂತಹ ಒಂದು ಅಥವಾ ಕಮ್ಮಿ ಲಾಸ್ ಮಾಡ್ಕೊಳ್ಳುವಂತ ಒಂದು ಇದು ಒಂದಿದೆ. ಇದು ಒಂದು zero sum game. Zero sum game ಅಂದ್ರೇನು, ಯಾರು ಹೊರಗಿಂದ ದುಡ್ಡು ಕೊಡಲ್ಲ, ನೀವು ಪ್ರಾಫಿಟ್ ಮಾಡ್ಕೊಂಡ್ರೆ ಯಾರು ಹೊರಗಿಂದ ದುಡ್ಡು ಕೊಡಲ್ಲ, ನೀವು ಲಾಸ್ ಮಾಡ್ಕೊಂಡ್ರೆ ಆಕ್ಚುಲಿ ಜೀರೋ ಸಮ್ ಅಂದ್ರೆ ನಿಮ್ ನಿಮ್ಮಲ್ಲೇನೆ ಈಗ ಆಪ್ಷನ್ ಬೈಯರ್ ಸೆಲ್ಲರ್ ಯಾರಿದ್ದಾರೆ ಅವರವರಲ್ಲೇನೆ ದುಡ್ಡು ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಸೊ ಹೊರಗಿಂದ ಎಲ್ಲೂ ದುಡ್ಡು ಬರ್ತಾ ಇಲ್ಲ, ಜೀರೋ ಸಮ್ ಗೇಮ್ ಅಲ್ಲಲ್ಲೇ ಹೋಗ್ತಾ ಇರುತ್ತೆ. ಒಬ್ಬ ಲಾಸ್ ಮಾಡ್ಕೊಂಡ್ರೆ ಇನ್ನೊಬ್ಬ ಪ್ರಾಫಿಟ್ ಮಾಡ್ಕೊತಾನೆ ಅಷ್ಟೇ ದುಡ್ಡು, ಒಬ್ಬ ಪ್ರಾಫಿಟ್ ಮಾಡ್ಕೊಂಡು ಇನ್ನೊಬ್ಬ ಅಷ್ಟೇ ಲಾಸ್ ಮಾಡ್ಕೊತಾನೆ ಅಷ್ಟೇ ದುಡ್ಡು, ಓಕೆನಾ? ಸೊ ಇದು ಜೀರೋ ಸಮ್ ಗೇಮ್. ಸೊ ಒಬ್ಬ ಜಾಸ್ತಿ ಫಂಡ್ ಇರೋನು ಲಾಸ್ಗಳನ್ನ ಕಮ್ಮಿ ಮಾಡ್ಕೋತಿದ್ದಾನೆ ಅಂತ ಅರ್ಥ ಅಂದ್ರೆ ಕಮ್ಮಿ ಫಂಡ್ ಇರೋನು ಲಾಸ್ಗಳು ಮಾಡ್ಕೋತಾನೆ ಅಂತ ಅರ್ಥ ಅಲ್ವಾ? ಇದು ಆಬ್ವಿಯಸ್, ಇದು ಇದು ಕಾಮನ್ ಸೆನ್ಸ್ ವಿಷಯ ಇದು. ಸೊ ಹಾಗಾಗಿ ಜೀರೋ ಸಮ್ ಗೇಮ್ ಆದ್ರಿಂದ ಸೊ ಜಾಸ್ತಿ ಫಂಡ್ ಇರೋರೇ ಲಾಭ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಫಂಡ್ ಅವ್ರನ್ನ ಮಾರ್ಕೆಟ್ ಇಂದ ಸ್ವಲ್ಪ ದೂರ ತಳ್ಳೋಣ ಅಂತ ಒಂದು SEBI ಅವರ ಒಂದು ಉದ್ದೇಶ ಕೂಡ ಇರ್ಬೋದು. ಇದು ವರ್ಕ್ ಆಗುತ್ತೋ ಇಲ್ವೋ, ಕಮ್ಮಿ ದುಡ್ಡಿರೋರು ಹೊರಗೆ ಹೋಗ್ತಾರ ಅಥವಾ ಬೇರೆ ತರ ಒಂದು ಆ ಆಲ್ಟರ್ನೇಟಿವ್ ಇದು ತಗೊಂಡ್ಬರ್ತಾರಾ, ಅದನ್ನ ನಾವಿವಾಗ ನೋಡಬೇಕಾಗಿದೆ. ಸೊ ಈಗ ನಾವು ಏನ್ ನೋಡ್ಬೇಕಂದ್ರೆ ಆರು ಹೊಸ ರೂಲ್ಸ್ಗಳು. ಯಾವ್ದು ಆರು ರೂಲ್ಸ್ಗಳು ಬನ್ನಿ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದು, ಇದೊಂದು SEBI ಸರ್ಕ್ಯುಲರ್ ನಾನು ತೋರಿಸ್ತಾ ಇರೋದು ನಿಮ್ಗೆ. ಇಲ್ಲಿ ನೋಡ್ಬೋದು, ಒಂದು up front collection of option premium ಅಂತ ಹೇಳಿದ್ದಾರೆ. ಇದು ಯಾವಾಗಿಂದ ಶುರು ಆಗುತ್ತೆ? ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ. ಈಗ ಸದ್ಯಕ್ಕೆ ಇಮಿಡಿಯೇಟ್ ಆಗಿಲ್ಲ ಇದು, ಓಕೆನಾ? ಸೊ ಅಲ್ಲಿಂದ ಇದೆ. ಏನು ಆಪ್ಷನ್ ಪ್ರೀಮಿಯಂ ಅಂದ್ರೆ, ಇದುವರೆಗೂ ಕೆಲವು ಬ್ರೋಕರ್ಗಳು ನೀವು ಪ್ಲೆಡ್ಜ್ ಮಾಡಿದಂತಹ ಪ್ಲೆಡ್ಜ್ ಆಯ್ತಾ, ಪ್ಲೆಡ್ಜ್ ಮಾಡಿದ್ರೆ ನಿಮ್ಮ ಹತ್ರ ಒಂದಷ್ಟು ಶೇರ್ನ ಕೊಂಡ್ಕೊಂಡಿರ್ತೀರಾ, ಅದನ್ನ ನೀವು ನಿಮ್ಮ ಸ್ಟಾಕ್ ಬ್ರೋಕರ್ ಹತ್ರ ಅಥವಾ ಸಿ ಡಿ ಎಲ್ ಹತ್ರ ನೀವು ಪ್ಲೆಡ್ಜ್ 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 ಅಂದ್ರೆ ಅಡ ಇಟ್ಟಿರ್ತೀರಾ ಅಂತ ಅರ್ಥ. ಅಡ ಇಟ್ಟ ತಕ್ಷಣ ಅವರೊಂದಷ್ಟು ಮಾರ್ಜಿನ್ ಕೊಡ್ತಾರೆ. ಆ ಮಾರ್ಜಿನ್ ಅಲ್ಲಿ ಕೂಡ ಕೆಲವು ಬ್ರೋಕರ್ಗಳು ಆಪ್ಷನ್ ಬೈ ಮಾಡಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇದ್ರು ಆಯ್ತಾ, ಪ್ಲೆಡ್ಜ್ ಮಾಡಿ ದುಡ್ಡಲ್ಲೂ ಕೂಡ. ಮುಂದಿಂದ ಅದು ಕೊಡಲ್ಲ, ನೀವು ಆಪ್ಷನ್ ಬೈಯರ್ ಏನೇ ಪ್ರೀಮಿಯಂ ಇದ್ರು ಅಪ್ ಫ್ರಂಟ್ ಅಷ್ಟು ದುಡ್ಡು ಇಟ್ಕೊಂಡ್ ಬನ್ನಿ, ಆಪ್ಷನ್ ಬೈ ಮಾಡಿ, ಇಲ್ಲ ಅಂದ್ರೆ ಬರಕ್ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಸೊ ಬೇಸಿಕಲಿ ಅವ್ರಿಗೆಲ್ಲ ಚೆನ್ನಾಗ್ ಗೊತ್ತು, ಆಪ್ಷನ್ ಬೈಯರ್ ಯೂಶುವಲಿ ಲಾಸ್ ಮಾಡ್ಕೋತಾ ಇದ್ದಾರೆ. ಅವ್ರು ಪ್ರತಿದಿನ ಆಪ್ಷನ್ ಬೈಯರ್ಗಳು ಟ್ರೇಡ್ ಮಾಡಕ್ ಹೋಗ್ತಾರೆ, ಅವರೇ ಮ್ಯಾಕ್ಸಿಮಮ್ ನೈಂಟಿ ಫೈವ್ ಪರ್ಸೆಂಟ್ ಜನ ಏನ್ ಲಾಸ್ ಮಾಡ್ಕೋತಿದ್ದಾರೆ ಆಪ್ಷನ್ಸ್ ಅಲ್ಲಿ, ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಆಪ್ಷನ್ ಬೈಯರ್ ಹೈಯೆಸ್ಟ್ ಅಂತ ಅವ್ರಿಗೆ ಗೊತ್ತು. ಸೊ ಅದಕ್ಕೆ ಆಪ್ಷನ್ ಬೈಯರ್ ಕಮ್ಮಿ ದುಡ್ಡು ಇಟ್ಕೊಂಡಿರೋದು ಬರಲೇಬೇಡಿ, ನೀವು ಫುಲ್ ಪ್ರೀಮಿಯಂ ಇದ್ರೆ ಮಾತ್ರ ಬನ್ನಿ ಅಂತ ಹೇಳ ಹೇಳ್ಕೋಸ್ಕರ ಅವರು ಒಂದು ಒಂದು ರೂಲ್ಸ್ ಮಾಡಿದ್ದಾರೆ. ಫುಲ್ ಪ್ರೀಮಿಯಂ ಇಟ್ಕೋಬೇಕು. ಫಾರ್ ಎಕ್ಸಾಂಪಲ್, ಒಂದು ಆಪ್ಷನ್ ಪ್ರೀಮಿಯಂ ಒಂದು ಮೂವತ್ತು ರೂಪಾಯಿ ಅಂತ ಅನ್ಕೊಳ್ಳೋಣ, ಮೂವತ್ತು ಇಂಟು ಇಪ್ಪತ್ತೈದು ಲಾಟ್ ಸೈಜ್ ಇತ್ತು ಅಂದ್ರೆ ಅಷ್ಟು ದುಡ್ಡು ನಿಮ್ಮ ಹತ್ರ ದುಡ್ಡು ಇರಬೇಕು, ಪ್ರೀಮಿಯಂ ನೀವು ಮಾರ್ಜಿನ್ ತಗೊಳಕ್ಕೆ ಸಾಧ್ಯ ಇಲ್ಲ ಅಂತ ಆಪ್ಷನ್ ಬೈಯರ್ ಹೇಳ್ತಾರೆ. ಒಂದು ರೂಲ್. ಎರಡು, removal of calendar spread. Calendar spread ಅಂದ್ರೆ ಏನು ನಿಮ್ಗೆ ಗೊತ್ತು ಚೆನ್ನಾಗಿ. ಈ ವಾರದ ಎಕ್ಸ್ಪೈರಿ ಆಪ್ಷನ್ ಸೆಲ್ ಮಾಡಿ ಮುಂದಿನ ವಾರದ ಎಕ್ಸ್ಪೈರಿ ಆಪ್ಷನ್ ಬೈ ಮಾಡ್ತಾರೆ, ಹೆಡ್ಜಿಂಗ್ಗೋಸ್ಕರ, ಅಂದ್ರೆ ಮಾರ್ಜಿನ್ ಬೆನಿಫಿಟ್ ತಗೊಳಕ್ಕೋಸ್ಕರ, ಹೆಡ್ಜಿಂಗ್ಗೋಸ್ಕರ ಈ ತರ ಮಾಡ್ತಾರೆ. ಎರಡು ತರ ಮಾಡ್ಬೋದು, ಅದೇ ಅದೇ ವಾರದ ಸೆಲ್ ಮಾಡಿ ಅದೇ ವಾರದ ಒಂದು ಆಪ್ಷನ್ ಬೈ ಮಾಡಿ ಹೆಡ್ಜಿಂಗ್ ಕೂಡ ಮಾಡ್ಬೋದು. ಆಪ್ಷನ್ ಬೈಯರ್ಸ್ ಆಪ್ಷನ್ ಸೆಲ್ ಗೊತ್ತಾಗ್ತಿದೆ ನಾನು ಹೇಳ್ತೀನಿ ಅಂತ. ಬಟ್ ಮುಂದಿನ ವಾರದ ಕೂಡ ಮಾಡ್ಕೊಂಡು ಮಾಡುವಂತಹ ಒಂದು ವ್ಯವಸ್ಥೆ ಇತ್ತು. ಆ ಒಂದು ಕ್ಯಾಲೆಂಡರ್ ಸ್ಪ್ರೆಡ್ ನ ತೆಗೆದಿದ್ದಾರೆ. ಇದು ಏನು ತೆಗೆದಿದ್ದಾರೆ ಅಂತ ನನಗೆ ಲಾಜಿಕ್ ನಿಜವಾಗ್ಲೂ ನಂಗೆ ಅರ್ಥ ಆಗ್ತಿಲ್ಲ. ಇದರಿಂದ ಹೆಂಗೆ ಆಪ್ಷನ್ ಸೆಲ್ಲಿಂಗ್ ಬೈಯಿಂಗ್ ಅಲ್ಲಿ ರಿಸ್ಕ್ ಕಮ್ಮಿ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ಇದೊಂದು ಹೆಡ್ಜ್, ಇದೊಂದು ಒಳ್ಳೆ ವಿಷಯ. ಹೆಡ್ಜ್ ಮಾಡ್ತಾರೆ ಜನ ಅಂದ್ರೆ ಅದು ಒಳ್ಳೆ ವಿಷಯ. ಅದರ ಒಂದು ಇದನ್ನ ತೆಗಿತಾ ಇದ್ದಾರೆ ನೋಡಿ. ಕೆಲವು ಟೈಮ್ ಡೌಟ್ ಆಗುತ್ತೆ ನನಗೆ, ಕರೆನ್ಸಿ ಟ್ರೇಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ದುಡ್ಡು ಮಾಡ್ತಾ ಇದ್ದಾರೆ, ಅಂದ್ರೆ ಒಂದು ತುಂಬಾ ಸ್ಟೇಬಲ್ ಆಗಿ ಕಾಮ್ ಆಗಿ ಪೀಸ್ಫುಲ್ ಆಗಿ ದುಡ್ಡು ಮಾಡುವಂತಹ ಒಂದು ವ್ಯವಸ್ಥೆ ಇತ್ತು ಕರೆನ್ಸಿ ಟ್ರೇಡಿಂಗ್ ಅಲ್ಲಿ. ಅದನ್ನ ಕರೆನ್ಸಿ ಟ್ರೇಡಿಂಗ್ ಕಂಪ್ಲೀಟ್ ಆಗಿ ಒಂದು ಯಾರು ಜಾಸ್ತಿ ಟ್ರೇಡ್ ಮಾಡದೇ ಇರುವಂತಹ ಒಂದು ಕೆಲಸ ಮಾಡ್ಬಿಟ್ರಲ್ಲಿ SEBI ಇದರಲ್ಲಿ ನಮ್ಮ ಒಂದು ಇದರಲ್ಲಿ ಆರ್ ಬಿ ಐ ಅವರು. ಬಟ್ ಇವಾಗ ಇದರಲ್ಲಿ ಕ್ಯಾಲೆಂಡರ್ ಸ್ಪ್ರೆಡ್ ಕೂಡ ಒಂದು ಒಳ್ಳೆ ವ್ಯವಸ್ಥೆ ಇತ್ತು, ಬಟ್ ಅಂತ ತೆಗೆದಿದ್ದಾರೆ. ಇದಕ್ಕೆ ರೀಸನ್ಸ್ ಕೂಡ ನಾನು ಹೇಳ್ಬೋದು. ಏನ್ ರೀಸನ್ಸ್ ಹೇಳ್ಬೋದು? ಅಕಸ್ಮಾತ್ ಸಿಕ್ಕಾಪಟ್ಟೆ ವೋಲಟೈಲ್ ಆಗೋಯ್ತು ಮಾರ್ಕೆಟ್ ಅಲ್ಲಿ, ಸೊ ಹೆವಿ ಸ್ಪೈಕ್ ಆಗೋಯ್ತು, ಮುಂದೆ ಫ್ಯೂಚರ್ಸ್ ಮಾರ್ಕೆಟ್ ಅಲ್ಲಿ ಜಾಸ್ತಿ ಒಂದು ಸ್ಪೈಕ್ ಆಗೋಯ್ತು ಅಂದಾಗ ನಿಮ್ಮ ಕ್ಯಾಲೆಂಡರ್ ಸ್ಪ್ರೆಡ್ ಚೆನ್ನಾಗಿ ವರ್ಕ್ ಆಗದೆ ಇರ್ಬೋದು. ಸೊ ಆ ಕ್ಯಾಲೆಂಡರ್ ಸ್ಪ್ರೆಡ್ ಒಂದು ಗ್ರಾಫ್ ಈ ತರ ಇರುತ್ತೆ ಅಲ್ವಾ, ಒಂದು ಸ್ಟ್ರೈಟ್ ಗ್ರಾಫ್ ಇರಲ್ಲ, ಈ ತರ ಇರುತ್ತೆ ಒಂದು. ಸೊ ಹಾಗಾಗಿ ಜಾಸ್ತಿ ಲಾಸ್ಗಳನ್ನ ಮಾಡ್ಕೋಬಾರ್ದು ಅನ್ನೋ ಒಂದು ವ್ಯವಸ್ಥೆಯಿಂದ ಮಾಡಿರ್ಬೋದೇನೋ. ಓಕೆ, ಅದೊಂದು ವಿಷಯ. ಕ್ಯಾಲೆಂಡರ್ ಸ್ಪ್ರೆಡ್ ಅಲ್ಲಿ ನಿಮಗೆ ಮಾಡುವಂಥವ್ರಿಗೆ ನಿಮ್ಗೆ ಇದು ಕೊಡ್ತಾರಲ್ಲ, ಏನು ಮಾರ್ಜಿನ್ ಬೆನಿಫಿಟ್ ಕೊಡಲ್ಲ, ಅದೊಂದು ಇದು. ಮಾರ್ಜಿನ್ ಬೆನಿಫಿಟ್ ಇರುತ್ತೆ, ಬಟ್ ಎಕ್ಸ್ಪೈರಿಗೆ ಎರಡು ಮೂರು ದಿನ ಹಿಂದೆನೆ ಅದ್ರ ಬೆನಿಫಿಟ್ ತೆಗೆದು ಬಿಡ್ತಾರೆ. ಸೊ ಬೇಸಿಕಲಿ ಕ್ಯಾಲೆಂಡರ್ ಸ್ಪ್ರೆಡ್ ಮಾಡಕ್ ಆಗಲ್ಲ ಅಂತ ಅರ್ಥ. ಎರಡನೇ, ಮೂರನೇದು intraday monitoring of position limits. ಇದೇನಿಲ್ಲ, ಪೊಸಿಷನ್ ಲಿಮಿಟ್, ನಿಮ್ಮ ಒಂದು ಏನ್ ಮಾರ್ಜಿನ್ ಇದೆ, ಆ ಮಾರ್ಜಿನ್ ಅನುಗುಣವಾಗಿ ನೀವು ಪೊಸಿಷನ್ ಸೈಜ್ ತಗೋಬೇಕಾಗಿತ್ತು. ಅದನ್ನ ಏನ್ ಮಾಡೋರು, ಇಂಟ್ರಾಡೇ ಮುಗಿದ್ಮೇಲೆ, ಅಂದ್ರೆ ಒಂದು ಡೇ ಮುಗಿದ್ಮೇಲೆ ಮೂರುವರೆ ಆದ್ಮೇಲೆ, ಮೂರು ನಾಲ್ಕು ಗಂಟೆ ಆದ್ಮೇಲೆ ಅವರು ಚೆಕ್ ಮಾಡ್ತಾ ಇದ್ರು. ಎಲ್ಲರಿಗೂ ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ ಇದ್ರು, ಯಾರ್ಯಾರ್ದು ಆಗಿದೆ ಇಲ್ವಾ ಅಂತ. ಯಾರ್ಯಾರ್ದು ಎಕ್ಸ್ಟ್ರಾ ಲಾಟ್ಸ್ ಇದ್ರೆ ಅವ್ರಿಗೆ ಫೈನ್ ಹಾಕ್ತಾ ಇರುವಂತ ಕೆಲಸಗಳನ್ನ ಮಾಡ್ತಾ ಇದ್ರು ಮುಂಚೆ. ಇವಾಗ ಇಂಟ್ರಾಡೇ ಅಂದ್ರೆ ಮಾರ್ಕೆಟ್ ಓಪನ್ ಇರ್ಬೇಕಾದ್ರೆ ಅವ್ರು ಚೆಕ್ ಮಾಡ್ತಾರೆ ಅಂತ ಏನ್ ಅದೊಂದು ಚೆಕಿಂಗ್ ಪ್ರಾಸೆಸ್ ಅಷ್ಟೇ. ನೆಕ್ಸ್ಟ್ ಜನ ಹೆದರ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಪೊಸಿಷನ್ ತಗೊಳ್ಳೋದು ಬೇಡ ಅನ್ನೋಕ್ಕೋಸ್ಕರ. Contract size of index derivative, ಇದೊಂದು ಇದ್ರ ಬಗ್ಗೆ ಮಾತಾಡ್ತೀನಿ. ಇದರಲ್ಲಿ ನೋಡಿ, contract size of index derivative ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ ಎರಡು ನಿಮಿಷದಲ್ಲಿ. ಇದ್ರ ಮುಂಚೆ rationalisation of weekly index derivatives. Rationalisation ಅಂದ್ರೆ ನೋಡಿ, ನಮಗೆ ಆಲ್ಮೋಸ್ಟ್ ಮಂಡೇ ಟು ಫ್ರೈಡೆ ಪ್ರತಿದಿನಾನು ಒಂದು ಎಕ್ಸ್ಪೈರಿ ಇತ್ತು ಅಲ್ವಾ? ಇಲ್ಲಿ ಬ್ಯಾಂಕ್ ಎಕ್ಸ್ ಇತ್ತು, ಆಮೇಲೆ mid cap Nifty mid cap Nifty ಇತ್ತು, ಇಲ್ಲಿ ಸೆನ್ಸೆಕ್ಸ್ ಇತ್ತು ಈ ಪಾಯಿಂಟ್ ಅಲ್ಲಿ, ಆಮೇಲೆ ಇಲ್ಲಿ ಫಿನ್ ನಿಫ್ಟಿ ಇತ್ತು ಟ್ಯೂಸ್ಡೇ, ವೆಡ್ನೆಸ್ಡೇ ಬಂದು ನಿಮಗೆ ಬ್ಯಾಂಕ್ ಬ್ಯಾಂಕ್ ನಿಫ್ಟಿ ಇತ್ತು, ಥರ್ಸ್ಡೇ ಬಂದು ನಿಫ್ಟಿ ಇತ್ತು. ಈ ತರ ಎಲ್ಲ ಸಿಕ್ಕಾಪಟ್ಟೆ ಒಂದಷ್ಟು ಬ್ಯಾಂಕ್ ಎಕ್ಸ್ ಇತ್ತು, ಸೆನ್ಸೆಕ್ಸ್ ಇತ್ತು. So bank X mid cap ಇಲ್ಲಿತ್ತು, ಸೆನ್ಸೆಕ್ಸ್ ಇಲ್ಲಿತ್ತು, ಈ ತರ ಎಲ್ಲ ಈ ತರ ಎಲ್ಲ ಇತ್ತಲ್ವಾ? ಸೊ ಪ್ರತಿದಿನ ಎಕ್ಸ್ಪೈರಿ ಇತ್ತು. ಏನ್ ಮಾಡೋದಂದ್ರೆ ಎನ್ ಎಸ್ ಸಿ ಅವ್ರಿಗೆ ಹೇಳ್ಬಿಟ್ರು, ವೀಕ್ಲಿ ನೀವು ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟ್ ನ ವೀಕ್ಲಿ ಎಕ್ಸ್ಪೈರಿ ಮಾಡ್ಬೋದು, ಮಿಕ್ಕಿದೆಲ್ಲ ನೀವು ಮಂತ್ಲಿ ಎಕ್ಸ್ಪೈರಿ ಮಾಡಿ. ಬಿ ಎಸ್ ಸಿ ಅವ್ರಿಗೂ ಹೇಳಿದ್ರು, ನೀವು ವೀಕ್ಲಿ ಯಾವ್ದಾದ್ರು ಒಂದು ಮಾಡಿ, ಮಿಕ್ಕಿದೆಲ್ಲ ನೀವು ಮಂತ್ಲಿ ಮಾಡ್ಕೊಳ್ಳಿ ಅಂತ ಎಸ್ ಎ ಬಿ ಅವರು ರೂಲ್ಸ್ ಹಾಕಿದ್ರು. ಸೊ ಇವ್ರೇನ್ ಮಾಡಿದ್ರು, ವೀಕ್ಲಿಗೆ ನಿಫ್ಟಿ ಇಟ್ಕೊಂಡ್ರು, ಮಂತ್ಲಿಗೆ ಬ್ಯಾಂಕ್ ನಿಫ್ಟಿ ಫಿನ್ ನಿಫ್ಟಿ ಇಟ್ಕೊಂಡ್ರು. ಇವರು ವೀಕ್ಲಿಗೆ ಸೆನ್ಸೆಕ್ಸ್ ಇಟ್ಕೊಂಡ್ರು, ಮಂತ್ಲಿಗೆ ಬ್ಯಾಂಕ್ ಎಕ್ಸ್ ಇಟ್ಕೊಂಡ್ರು. ಸೊ ಬಿ ಎಸ್ ಸಿ ಅವರು ಈ ತರ ಮಾಡಿದ್ದಾರೆ. ಸೊ ಈ ತರ ಒಂದು ಕೆಲಸ ಮಾಡ್ಕೊಂಡು ಮಾಡಿದ್ದಾರೆ. ಸೊ ಬೇಸಿಕಲಿ ನಿಮ್ಗೀಗ ವೀಕ್ಲಿ ಎಕ್ಸ್ಪೈರಿಗಳು ಬರೀ ಬರೀ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಮಾತ್ರ ಉಳ್ಕೊಂತು, ಮಿಕ್ಕಿದೆಲ್ಲ ಬ್ಯಾಂಕ್ ನಿಫ್ಟಿ ಎಲ್ಲ ಮಂತ್ಲಿ ಎಕ್ಸ್ಪೈರಿ ಹೊಟ್ಟೋಯ್ತು. ಅದೇ ಇದೊಂದು. ಇನ್ನೊಂದು increase of tail risk coverage in the daily options expiry ಅಂತ ಹೇಳಿದ್ದಾರೆ. ಸೊ ಝೀರೋ ಡಿ ಟಿ ಅಂತ ಹೇಳ್ತಾರೆ. Zero D T, one D T. Zero D T ಅಂದ್ರೆ ಏನು? ಝೀರೋ ಡಿ ಅಂದ್ರೆ ಎಕ್ಸ್ಪೈರಿ ದಿನ, ಇದು ಎಕ್ಸ್ಪೈರಿ ದಿನ. ನಿಫ್ಟಿ ಆದ್ರೆ Thursday expiry, so zero D T ಅಂತ ಹೇಳ್ತಾರೆ. ಒನ್ ಡಿ ಟಿ ಅಂದ್ರೆ ಒಂದ್ ದಿನ ಬಿಫೋರ್ the expiry, ಅಂದ್ರೆ ವೆಡ್ನೆಸ್ಡೇ ಅಂದ್ರೆ ಥರ್ಸ್ಡೇ ಎಕ್ಸ್ಪೈರಿ ಇದ್ರೆ ವೆಡ್ನೆಸ್ಡೇ ಒನ್ ಡಿ ಟಿ ಅಂತಾರೆ, ಒಂದ್ ದಿನ ಬಿಫೋರ್ the expiry ಅಂತ. So one D T, zero D T. So ಈ ತರದವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಟೂ ಪರ್ಸೆಂಟ್ ಎಕ್ಸ್ಟ್ರಾ ಮಾರ್ಜಿನ್ ಕೊಡಬೇಕು ಅಂತ ಹೇಳಿದ್ದಾರೆ. ಸ್ವಲ್ಪ ರಿಸ್ಕ್ ಕವರೇಜ್ಗೋಸ್ಕರ ಹೇಳ್ಕೊಂಡಿದ್ದಾರೆ. ಸೊ ಇದಿಷ್ಟು ಇದೆ. ಇದರ ಒಂದು ಎಫೆಕ್ಟಿವ್ ಡೇಟ್ ನೋಡ್ಕೋಬಹುದು ನಿಮಗೆ. Effective date zero one February ಇದು ಎರಡುವೆ. ಏಪ್ರಿಲ್ ಇಂದ intraday monitoring of position April ಎರಡ್ ಸಾವಿರದ ಇಪ್ಪತ್ತರಿಂದ ಆಗ್ತಾ ಇದೆ, ಈಗ ಇಮಿಡಿಯೇಟ್ ಆಗ್ತಾ ಇಲ್ಲ. Contract size of derivatives November ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿದ್ದಾರೆ. ಆಕ್ಚುಲಿ ಅದ್ರ ಡೇಟ್ ಸ್ವಲ್ಪ ಚೇಂಜ್ ಆಗಿದೆ, ತೋರಿಸ್ತೀನಿ ನಿಮಗೆ. Rationale of weekly expiry already change ಆಗಿದೆ, ಇದು ನವೆಂಬರ್ ಇಂದ ಡಿಸೆಂಬರ್ ನಿಮಗೆ ಬರೀ ಮಂತ್ಲಿ ಎಕ್ಸ್ಪೈರಿ ವೀಕ್ಲಿ ಎಕ್ಸ್ಪೈರಿಗಳು ಯಾವಂತ ನಿಮ್ಗೆ ಆಲ್ರೆಡಿ ಹೇಳಿದೆ. ಇದು ಕೂಡ ಆಲ್ರೆಡಿ ಒಂದು ಇಂಪ್ಲಿಮೆಂಟೇಷನ್ಗೆ ಬಂದಿದೆ. So lot size, contract size of index derivatives ಇದನ್ನ ಹೇಳಬೇಕಾದ್ರೆ ಏನ್ ಮಾಡಿದೆ ಅಂದ್ರೆ ಈಗ ನೆಕ್ಸ್ಟ್ ಇದರ ಲಾಟ್ ಸೈಜ್ಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಈಗ ಇದ್ರ ಡೇಟ್ ಬಂದು ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿದ್ದಾರೆ. ಈಗ ಏನಾಗ್ತಿದೆ ಅಂದ್ರೆ ಈಗ ನೆಕ್ಸ್ಟ್ ಎಕ್ಸ್ಪೈರಿಗಳೇನು ಶುರು ಆಗುತ್ತೆ, ಆ ಎಕ್ಸ್ಪೈರಿಗಳು ನಿಮಗೆ ಮೊದಲು ಇಪ್ಪತ್ತೈದು ಇತ್ತು ನಿಫ್ಟಿ, ಅದನ್ನ ಎಪ್ಪತ್ತೈದು ಮಾಡಿದೆ. ಇದ್ರ ಏನು ಎಫೆಕ್ಟ್ ಅಂತ ನಾನು ಹೇಳ್ತೀನಿ. ಹದಿನೈದು ಇರೋದನ್ನ ಮೂವತ್ತು ಮಾಡಿದ್ದಾರೆ ಬ್ಯಾಂಕ್ ಬ್ಯಾಂಕ್ ನಿಫ್ಟಿಯಲ್ಲಿ. ಫಿನ್ ನಿಫ್ಟಿಗೆ ಇಪ್ಪತ್ತೈದು ಇರೋದನ್ನ ಅರವತ್ತೈದು ಮಾಡಿದ್ದಾರೆ.
ಮಿಡ್ ಕ್ಯಾಪ್ ನಿಫ್ಟಿ ಫಿಫ್ಟಿ ಇರೋದನ್ನ ನೂರ ಇಪ್ಪತ್ತು ಮಾಡಿದ್ದಾರೆ, ಹತ್ತಿರೋದನ್ನ ಇಪ್ಪತ್ತೈದು, ಈ ಥರ ಎಲ್ಲ ನೀವು ನೋಡ್ಕೊಂಡು ಹೋಗ್ಬೋದು. ಈ ಒಂದು ಟೇಬಲ್ ಅಲ್ಲಿ ನಿಮಗೆ ವೆರಿ ವೆರಿ ಕ್ಲಿಯರ್ ಆಗಿದೆ. ಇದರಿಂದ ನಮಗೆ ಏನು ಎಫೆಕ್ಟ್ ಆಗ್ತದೆ ಅಂತ ಹೇಳಿದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ನಮಗೆ ಒಂದು ಒಂದು ಒಂದೇ ಒಂದು ಆಪ್ಷನ್ ಎಕ್ಸ್ಪೈರಿ ಒಂದು ಹಾಕಿದ್ದೀನಿ, ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಪಾಯಿಂಟ್ ಅಲ್ಲಿ. ಇಲ್ಲಿ ನೋಡಿದ್ರೆ ಇಲ್ಲಿ ಒಂದು ಲಾಟ್ ಆಪ್ಷನ್ ಸೆಲ್ ಮಾಡೋಕ್ಕೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಅರವತ್ತಿಂದ ಎಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿತ್ತು ಒಂದು ಆಪ್ಷನ್ ಸೆಲ್ ಮಾಡೋಕ್ಕೆ. ಮಾರ್ಜಿನ್ ತಗೊಂಡು ನೀವೆಲ್ಲ ಬೆನಿಫಿಟ್ ತಗೊಳ್ಳೋದ್ರೆ ಅರವತ್ತಿಂದ ಎಪ್ಪತ್ತು ಸಾವಿರ ರೂಪಾಯಿ ಬೇಕಿತ್ತು. ಇಪ್ಪತ್ತೈದು ಇರಬೇಕಾದ್ರೆ ನಿಮ್ಮ ಲಾಟ್ ಸೈಜ್ ಇಪ್ಪತ್ತೈದು ಇರಬೇಕಾದ್ರೆ ಅಷ್ಟು. ಇಪ್ಪತ್ತೈದು ಅಂದ್ರೆ ಲಾಟ್ ಸೈಜ್ ಅರ್ಥ ಅನ್ನೋದು, ಈಗ ನಿಫ್ಟಿ ಫಾರ್ ಎಕ್ಸಾಂಪಲ್ ಇಪ್ಪತ್ನಾಲ್ಕು ಸಾವಿರ ಇದೆ ಅಂತ ತಿಳ್ಕೊಳ್ಳಿ. ನಿಫ್ಟಿ ಇಪ್ಪತ್ನಾಲ್ಕು ಸಾವಿರ ಇದ್ರೆ ನಿಮ್ಮ ಲಾಟ್ ಸೈಜ್ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ಒಂದು ಇಪ್ಪತ್ನಾಲ್ಕು ಸಾವಿರ ಎಷ್ಟು ಬರ್ತದೆ, ನಮ್ಮ ಎಷ್ಟೋ ದುಡ್ಡು ಬರುತ್ತೆ ಅಲ್ವಾ, ಅಷ್ಟು ದುಡ್ಡು ಕ್ಯಾಲ್ಕುಲೇಷನ್ ಮಾಡೋಣ ಎರಡೇ ನಿಮಿಷದಲ್ಲಿ, ಆಯ್ತಾ. ನೋಡಿ, ಇಪ್ಪತ್ನಾಲ್ಕು ಸಾವಿರ ಮಾರ್ಕೆಟ್ ಇದ್ದು ಇತ್ತು ಅಂತ ಅನ್ಕೊಳ್ಳೋಣ ಈಗ ಅಪ್ರಾಕ್ಸಿಮೇಟ್ಲಿ ಈ ಟೈಮಲ್ಲಿ. ಸೊ ಇಪ್ಪತ್ನಾಲ್ಕು ಸಾವಿರ ಇಂಟು ಇಪ್ಪತ್ತೈದು ಅಂದ್ರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಆರು ಲಕ್ಷ ರೂಪಾಯಿ ಕಾಂಟ್ರಾಕ್ಟ್ ವ್ಯಾಲ್ಯೂ ಆಗುತ್ತೆ. ಆರು ಲಕ್ಷ ರೂಪಾಯಿಗೆ ನಿಮಗೆ ಅರವತ್ತು ಸಾವಿರ ರೂಪಾಯಿ ಅಂತ ಇಟ್ಟಿದ್ರು ಒಂದು ಮಾರ್ಜಿನ್ ಬೇಕು ಅಂತ. ಬಟ್ ಇವಾಗ ಎಪ್ಪತ್ತೈದು ಹೋಗ್ತದೆ. ಸೊ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರನೇ ಇದ್ದು ಆಯ್ತಾ, ಇಂಟು ನಿಮ್ಗೆ ಎಪ್ಪತ್ತೈದು ಆಗೋದ್ರೆ ಲಾಟ್ ಸೈಜು, ಸೊ ನಿಮಗೆ ಇದು ಒಂದು ಹದಿನೆಂಟು ಲಕ್ಷ ರೂಪಾಯಿ ನಿಮ್ದು ಆಯ್ತು ಕಾಂಟ್ರಾಕ್ಟ್ ವ್ಯಾಲ್ಯೂ. ಸೊ ಇದರಿಂದ ನೀವು ಎಸ್ ಟಿ ಟಿ ಜಾಸ್ತಿ ಕಟ್ತೀರಾ, ನಿಮ್ಮ ಒಂದು ಎಲ್ಲಾನು ಟ್ರಾನ್ಸಾಕ್ಷನ್ ಚಾರ್ಜ್ ಜಾಸ್ತಿ ಕಟ್ತೀರಾ, ಪ್ರತಿ ಒಂದು ಜಾಸ್ತಿ ಕಟ್ತೀರಾ. ಈಗ ಅದೊಂದು ವೆರಿ ಇಂಪಾರ್ಟೆಂಟ್, ಮರಿಬೇಡಿ ಅದನ್ನ. ನಿಮ್ಮ ಒಂದು ಲಾಟ್ ಸೆಲ್ ಮಾಡಿದಾಗ ನಿಮಗೆ ಆರು ಲಕ್ಷ ರೂಪಾಯಿಗೆ ನಿಮಗೆ ಎಸ್ ಟಿ ಟಿ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರು, ಈಗ ಹದಿನೆಂಟು ಲಕ್ಷ ರೂಪಾಯಿಗೆ ಎಸ್ ಟಿ ಟಿ ಜಾಸ್ತಿ ಮಾಡ್ತಾರೆ. ಎಸ್ ಟಿ ಟಿ ಜಾಸ್ತಿನೂ ಮಾಡಿದ್ದಾರೆ, ಲಾಟ್ ಸೈಜ್ ಜಾಸ್ತಿ ಮಾಡಿದ್ರೆ ನಮ್ಮ ಹತ್ರ ವಸೂಲಿ ಮಾಡೋಕ್ಕೆ, ತುಂಬಾ ಜಾಸ್ತಿ ವಸೂಲಿ ಮಾಡೋಕ್ಕೋಸ್ಕರ ಮಾಡುವಂತ ಒಂದು ಕೆಲಸನೂ ಇರ್ಬೋದು. ಸೆಕೆಂಡು, ನಿಮಗೆ ಮಾರ್ಜಿನ್ ಕೂಡ ಅರವತ್ತು ಸಾವಿರ ಆಗಲ್ಲ, ಈಗ ಆಲ್ಮೋಸ್ಟ್ ಒಂದು ಲಕ್ಷ ಎಂಬತ್ತು ಸಾವಿರನೋ ಎರಡು ಲಕ್ಷನೋ ಬೇಕಾಗುತ್ತೆ, ಒಂದೂವರೆ ಲಕ್ಷನೋ ಡಿಪೆಂಡ್ ಮಾರ್ಜಿನ್ ನಿಮ್ಮ ಒಂದು ಬ್ರೋಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮಗೆ ಈಗ ಮಾರ್ಜಿನ್ ಕೂಡ ಜಾಸ್ತಿ ಬೇಕಾಗುತ್ತೆ. ಸೊ ಆಪ್ಷನ್ ಬೈಯರ್ಗೂ ನಿಮಗೆ ಫುಲ್ ದುಡ್ಡು ಬೇಕು, ಆಪ್ಷನ್ ಸೆಲ್ಲರ್ ಜಾಸ್ತಿ ಮಾರ್ಜಿನ್ ಇಟ್ಕೊಂಡ್ಬರ್ಬೇಕು. ಇದು ಒಂದು ಇಂಪಾರ್ಟೆಂಟ್ ವಿಷಯ ಆಗುತ್ತೆ. ಸೊ ನಿಮಗೆ ಇದರ ಒಂದು ಲಾಟ್ ಸೈಜ್ಗಳ ಡೀಟೇಲ್ಗಳು ಈ ಒಂದು ಟೇಬಲ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಪಾಸ್ ಮಾಡಿ ನೋಡ್ಕೊಳ್ಳಿ ಬೇಕಾದ್ರೆ. ಈಗ ಈಗ ಬನ್ನಿ, ಈಗ ನೆಕ್ಸ್ಟ್ ನಾವೀಗ ಈ ಸ್ಕ್ರೀನ್ ಶೇರ್ ಮಾಡಿದ ಅಷ್ಟೇ ಸಾಕು. ಈಗ ನೆಕ್ಸ್ಟ್ ನಾವು ವಿಷಯ ಮಾತಾಡೋಣ, ಇದರಿಂದ ಏನ್ ಆಗಬಹುದು ಅಂತ ನಾವು ಯೋಚನೆ ಮಾಡೋಣ, ಆಯ್ತಾ. ಸೊ ಏನ್ ಏನಾಗ್ಬೋದು ಇದರಿಂದ ನೋಡಿ, ಒಂದು ವಿಷಯ ಏನಾಗ್ಬೋದು ಅಂದ್ರೆ ನಿಮ್ಗೆ ಪ್ರಾಪ್ ಡೆಸ್ಕ್ಗಳಂತ ಇರ್ತಾರೆ. ಪ್ರಾಪ್ ಡೆಸ್ಕ್ ಅಂದ್ರೆ ಯಾರು? ಪ್ರೊಪ್ರೈಟರಿ ಡೆಸ್ಕ್ಗಳಂದ್ರೆ ಅವರುಗಳು ಬೇರೆಯವ್ರ ದುಡ್ಡು ನಿಸ್ಕೊಂಡು ಟ್ರೇಡ್ ಮಾಡ್ತಾ ಇರ್ತಾರೆ. ಅಂಥವ್ರು ಏನ್ ಮಾಡೋರು ಅಂದ್ರೆ heavy on Bank Nifty. Bank Nifty ಸಿಕ್ಕಾಪಟ್ಟೆ ವೀಕ್ಲಿ ಟ್ರೇಡ್ ಮಾಡೋರು ಅವರು. ಈವನ್ ರಿಟೇಲ್ ಟ್ರೇಡರ್ಸ್ ಕೂಡ ಬ್ಯಾಂಕ್ ನಿಫ್ಟಿ ತುಂಬಾ ಪ್ರಿಯ ಪ್ರಿಯವಾದ ಒಂದು ವಿಷಯ ಆಗಿತ್ತು ಅವ್ರಿಗೆ. ಎಲ್ಲರಿಗೂ ಬ್ಯಾಂಕ್ ನಿಫ್ಟಿ ಸಿಕ್ಕಾಪಟ್ಟೆ ಜಾಸ್ತಿ ಟ್ರೇಡ್ಗಳು ಮಾಡ್ತಾ ಇದ್ರು. ನಾನು ಎನ್ ಎಸ್ ಸಿ ಅವರು ನಿಫ್ಟಿನ ಮಂತ್ಲಿ ಹಾಕ್ಬಿಟ್ಟು ಬ್ಯಾಂಕ್ ನಿಫ್ಟಿನ ವೀಕ್ಲಿ ಉಳಿಸ್ಕೋತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಆದ್ರೆ ಅವರು ಉಲ್ಟಾ ಮಾಡಿದ್ರು, ಬ್ಯಾಂಕ್ ನಿಫ್ಟಿನ ಮಂತ್ಲಿ ಹಾಕ್ಬಿಟ್ಟು ನಿಫ್ಟಿನ ವೀಕ್ಲಿ ಮಾಡ್ಕೊಂಡ್ರು. ಇದರಿಂದ ಏನಾಗ್ಬೋದು ಅಂತ ಹೇಳಿದ್ರೆ ನಿಫ್ಟಿಯಲ್ಲಿ ವೀಕ್ಲಿ ಎಕ್ಸ್ಪೈರಿಗಳನ್ನ ಟ್ರೇಡ್ ಮಾಡುವಂತಹ ಒಂದು ನಂಬರ್ಸ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೋಡಿ, ಜ- ಜನ ವೀಕ್ಲಿ ಟ್ರೇಡ್ ಮಾಡೋರು ಬಿಡಲ್ಲ. ಈ ಪ್ರಾಪ್ ಡೆಸ್ಕ್ಗಳಾಗಿರ್ಬೋದು, ರಿಟೇಲರ್ಸ್ ಆಗಿರ್ಬೋದು, ಅವ್ರು ಟ್ರೇಡ್ ಮಾಡೋದು ಬಿಡಲ್ಲ, ಅವರೆಲ್ಲ ಟ್ರೇಡ್ ಮಾಡ್ತಾನೆ ಇರ್ತಾರೆ. ಸೊ ನಿಫ್ಟಿಯಲ್ಲಿ ಒಂದು ವಾಲ್ಯೂಮ್ ಇನ್ಕ್ರೀಸ್ ಆಗ್ಬೋದು. ಒಂದು ವಾಲ್ಯೂಮ್ ಇನ್ಕ್ರೀಸ್ ಆದ್ರೆ ಏನಾಗುತ್ತೆ, ನಿಮ್ಮ ಪ್ರೀಮಿಯಂಗಳು ಸ್ವಲ್ಪ ಜಾಸ್ತಿ ಆಗ್ಬೋದು, ಪ್ಲಸ್ ಒಂದು ಸ್ಟೆಬಿಲಿಟಿ ಬರ್ಬೋದು. ಸ್ಟೆಬಿಲಿಟಿ ಅಂದ್ರೆ ಅರ್ಥ ಏನದು, ಆಪ್ಷನ್ ಪ್ರೀಮಿಯಂಗಳು ಏನು ಜುಮ್ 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 ಅಂತ ಮೇಲೆ ಕೆಳಗೆ ಹೋಗ್ತಾ ಇತ್ತು, ಅದುಗಳು ಇನ್ಮೇಲಿಂದ ಕಮ್ಮಿ ಆಗಬಹುದು. ಯಾಕಂದ್ರೆ ವಾಲ್ಯೂಮ್ ಜಾಸ್ತಿ ಇರುತ್ತೆ. ಯಾವತ್ತು ವಾಲ್ಯೂಮ್ ಜಾಸ್ತಿ ಇರುತ್ತೆ ಅಲ್ಲಿ ಮೋರ್ ಸ್ಟೇಬಲ್ ಅಂತ ನಾವು ಒಂದು ಊಹಿಸ್ಕೋಬಹುದು. ಪ್ಲಸ್ ವಾಲ್ಯೂಮ್ ಜಾಸ್ತಿ ಆದ ತಕ್ಷಣ ಡಿಮಾಂಡ್ ಸಪ್ಲೈನೂ ಜಾಸ್ತಿ ಆಗುತ್ತೆ. ಸೊ ಡಿಮಾಂಡ್ ಸಪ್ಲೈ ಜಾಸ್ತಿ ಆಗುತ್ತೆ ಅಂದ ತಕ್ಷಣ ಪ್ರೀಮಿಯಂಗಳು ಜಾಸ್ತಿ ಆಗುತ್ತೆ. ಸೊ ನೀವು ದುಡ್ಡು ಮಾಡೋದು ಜಾಸ್ತಿ ಆಗುತ್ತೆ, ಪ್ಲಸ್ ಸ್ವಲ್ಪ ಸೇಫ್ಟಿನೂ ಜಾಸ್ತಿ ಆಗುತ್ತೆ. ಇದು ಅದಕ್ಕೆ ಹೇಳ್ತಾ ಇರೋದು, ಇದು ಮಾಡಿರೋದ್ರಿಂದ ಒಂದು ವಿಧಕ್ಕೆ ಒಂದು ಸ್ವಲ್ಪ ಒಳ್ಳೇದೇ ಅಂತ ನಂಗೆ ಅನಿಸ್ತಾ ಇದೆ. ಒಂದು ಒಂದು ಪಾಯಿಂಟ್. ಎರಡನೇ ಪಾಯಿಂಟು, ಬ್ಯಾಂಕ್ ನಿಫ್ಟಿ ಮಾಡೋರೆಲ್ಲರೂ ವೀಕ್ಲಿ ಎಕ್ಸ್ಪೈರಿ ಅವರು ಸೆನ್ಸೆಕ್ಸ್ ಮೂವ್ ಆಗ್ಬೋದು. ಸೆನ್ಸೆಕ್ಸ್ ಅಲ್ಲಿ ಆಕ್ಚುಲಿ ವಾಲ್ಯೂಮ್ ಕಮ್ಮಿ ಇದೆ ಈಗೆಲ್ಲ ನೋಡ್ಕೊಂಡ್ ಬಂದ್ರೆ, ಬಟ್ ಈಗ ಸ್ವಲ್ಪ ಸೆನ್ಸೆಕ್ಸ್ ಅಲ್ಲಿ ವಾಲ್ಯೂಮ್ ಜಾಸ್ತಿ ಆಗ್ಬೋದು. ಸೆನ್ಸೆಕ್ಸ್ ಅಲ್ಲಿ ಕೂಡ ಬ್ಯಾಂಕ್ ನಿಫ್ಟಿ ತರ ಒಂದು ಟ್ರೇಡ್ಗಳು ಜಾಸ್ತಿ ಆಗ್ಬೋದು. ನೋಡಿ, ಇದರಲ್ಲಿ ಏನೂ ವ್ಯತ್ಯಾಸ ಆಗಿಲ್ಲ. ಸೆನ್ಸೆಕ್ಸ್ ಅಲ್ಲಿ ಮೊದಲು ವಾಲ್ಯೂಮ್ ಕಮ್ಮಿನೇ ಇತ್ತು, ಮಿಡ್ ಕ್ಯಾಪ್ ಕಮ್ಮಿ ಇತ್ತು, ಫಿನ್ ನಿಫ್ಟಿ ಕಮ್ಮಿನೇ ಇತ್ತು, ಆಯ್ತಾ? ವಾಲ್ಯೂಮ್ಗಳು ಅಷ್ಟೊಂದು ಜಾಸ್ತಿ ಇರಲಿಲ್ಲ, ಅಂದ್ರೆ ಇತ್ತು ಸ್ವಲ್ಪ, ಬಟ್ ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಬ್ಯಾಂಕ್ ನಿಫ್ಟಿ ನಿಫ್ಟಿ ಅಷ್ಟು ಇರಲಿಲ್ಲ. ಈಗೇನ್ ಮಾಡಿದ್ದಾರೆ, ಸೆನ್ಸೆಕ್ಸ್ ಬ್ಯಾಂಕ್ ನಿಫ್ಟಿ ಅವರು ಸೆನ್ಸೆಕ್ಸ್ ಹೋಗ್ತಾರೆ, ನಿಫ್ಟಿ ಅವರು ನಿಫ್ಟಿ ಉಳ್ಕೋತಾರೆ. ವೀಕ್ಲಿ ಎಕ್ಸ್ಪೈರಿ ಇದ್ದೇ ಇದೆ ಅವ್ರಿಗೆ, ಯೋಚನೆ ಇಲ್ಲ ಅಲ್ವಾ, ಅವ್ರು ಹಂಗೆ ಉಳ್ಕೋತಾರೆ. ಬಟ್ ಇದ್ರಲ್ಲಿ ಏನಾಯ್ತು, ಲಾಟ್ಸ್ ಜಾಸ್ತಿ ಮಾಡಿದ್ರು. ಇದರಿಂದ ಏನಾಯ್ತು, ವಾಲ್ಯೂಮ್ ಹಂಗೆ ಉಳ್ಕೊಳ್ಳುತ್ತೆ, ಬಟ್ ಪ್ರೀಮಿಯಂಗಳು ಜಾಸ್ತಿ ಆಯ್ತು, ವಾಲ್ಯೂಮ್ಗಳು ಹಂಗೆ ಉಳ್ಕೊಳ್ಳುತ್ತೆ, ಎಸ್ ಟಿ ಟಿ ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಇದು ಒಂದು ವೆರಿ ಒಂದು reading in between the lines ಅಂತ ಹೇಳ್ತಾರಲ್ಲ, ಇದೊಂದು reading in between the lines. So ನಿಮಗೆ ಅಷ್ಟು ಕಾಂಟ್ರಾಕ್ಟ್ಸ್ ಜಾಸ್ತಿ ಆದ ತಕ್ಷಣ ಏನಂತಂದ್ರೆ ನಿಮಗೆ ನಿಮ್ಮ ಒಂದು ಟ್ಯಾಕ್ಸ್ ಕಲೆಕ್ಷನ್ ಕೂಡ ನಿಮಗೆ ಇಲ್ಲಿ ಜಾಸ್ತಿ ಆಗುತ್ತೆ ಗೌರ್ಮೆಂಟ್ಗೆ. ಇದು ಒಂದು ವೆರಿ ಇಂಪಾರ್ಟೆಂಟ್ ವಿಷಯ, ನೀವು ಮರಿಬಾರ್ದು. ಸೊ ಸೆನ್ಸೆಕ್ಸ್ ಅಲ್ಲಿ ವಾಲ್ಯೂಮ್ ಜಾಸ್ತಿ ಆಗುತ್ತೆ, ನಿಫ್ಟಿ ಕಮ್ಮಿ ಆಗುತ್ತೆ. ಸೊ ಇದರಿಂದ ಒಂದು ಸ್ಟೆಬಿಲಿಟಿ ಒಂದು ಬರ್ಬೋದು. ಈ ಪ್ರಾಪರ್ಟಿ ಡೆಸ್ಕ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ವೀಕ್ಲಿ ಎಕ್ಸ್ಪೈರಿನ ಬ್ಯಾಂಕ್ ನಿಫ್ಟಿ ಮಾಡ್ತಾ ಇದ್ರು, ಮಂತ್ಲಿ ಎಕ್ಸ್ಪೈರಿ ನಿಫ್ಟಿಲ್ ಮಾಡ್ತಾ ಇದ್ರು ಇಷ್ಟು ದಿನ, ಆಯ್ತಾ? ಈಗ ಅದು ಉಲ್ಟಾ ಆಗುತ್ತೆ. ಏನಾಗುತ್ತೆ, ವೀಕ್ಲಿ ಎಕ್ಸ್ಪೈರಿ ನಿಫ್ಟಿ ಬರ್ತಾ ಇದ್ದಾರೆ, ಸೆನ್ಸೆಕ್ಸ್ ಬರ್ತಿದ್ದಾರೆ, ಮಂತ್ಲಿ ಎಕ್ಸ್ಪೈರಿನ ಬ್ಯಾಂಕ್ ನಿಫ್ಟಿ ಮಾಡ್ತಾರೆ. ಯಾಕೆ ಬ್ಯಾಂಕ್ ನಿಫ್ಟಿ ಮಾಡ್ಬೋದು ಅಂತ ಅನ್ಕೋತೀನಿ ಅಂದ್ರೆ, ಬ್ಯಾಂಕ್ ನಿಫ್ಟಿಯಲ್ಲಿ ಒಳ್ಳೊಳ್ಳೆ ಪ್ರೀಮಿಯಂಗಳು ಸಿಗುತ್ತೆ ನಿಮಗೆ. ಈಗ ಆಲ್ರೆಡಿ ನೋಡ್ಕೊಂಬನ್ನಿ, ಡಿಸೆಂಬರ್ ಅಲ್ಲೆಲ್ಲ ಡಿಸೆಂಬರ್ ಎಕ್ಸ್ಪೈರಿ ನೋಡ್ಕೊಂಬನ್ನಿ, ಒಳ್ಳೆ ಪ್ರೀಮಿಯಂ ಇದೆ. ಸೊ ನಿಮಗೆ ಆ ಬ್ಯಾಂಕ್ ನಿಫ್ಟಿಲಿ ಮಂತ್ಲಿ ಎಕ್ಸ್ಪೈರಿಲಿ ನಿಮಗೆ ಜಾಸ್ತಿ ವಾಲ್ಯೂಮ್ ಆದ ತಕ್ಷಣನೇ ನಿಮಗೆ ಒಳ್ಳೆ ಮಂತ್ಲಿ ಸ್ಟ್ರಾಟಜಿ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಮಂತ್ಲಿ ಸ್ಟ್ರಾಟಜಿ ಮಾಡೋಕ್ಕೆ ಯಾಕೆ ಈಸಿ ಆಗುತ್ತೆ ಅಂದ್ರೆ, ನೋಡಿ, ನೀವು ಅಕಸ್ಮಾತ್ ಏನಾದರೂ ಚಾರ್ಟ್ ಬೇಸ್ಡ್ ಟ್ರೇಡರ್ ಆಗಿದ್ರೆ, ಚಾರ್ಟ್ ಬೇಸ್ಡ್ ಟ್ರೇಡರ್ ಅಂದ್ರೆ ನೀವು ಆಲ್ ಗ್ರೀನ್ ಪೊಸಿಷನ್ ತೊಗೊಳಕ್ಕೆ ಸಾಧ್ಯ ಇರುತ್ತೆ. ಏನಂತ ಎಕ್ಸಾಂಪಲ್ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ನನ್ನ ಸ್ಕ್ರೀನ್ ನೋಡಿ ಇಲ್ಲಿ. ಈಗ for example bank Nifty premium ಒಂದು ಎ ಟಿ ಎಂ ಅಲ್ಲಿ ಎ ಟಿ ಎಂ ಅಲ್ಲಿ ನಿಮಗೆ ಅಪ್ರಾಕ್ಸಿಮೇಟ್ಲಿ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಅಂತ ಅನ್ಕೊಳ್ಳೋಣ. ಪಿ ಸಿ ಎರಡು ತೌಸಂಡ್ ತೌಸಂಡ್ ರುಪೀಸ್ ಅಂತ ಅನ್ಕೊಳ್ಳೋಣ. ಸೊ ನಮ್ಗೆ ಚೆನ್ನಾಗೊತ್ತು ಬ್ಯಾಂಕ್ ನಿಫ್ಟಿ ಒಳ್ಳೊಳ್ಳೆ ಮೂವ್ಮೆಂಟ್ ಕೊಡುತ್ತೆ ಅಂತ ಚೆನ್ನಾಗುತ್ತೆ. ಮೂವ್ಮೆಂಟ್ಗಳು ತುಂಬಾ ಚೆನ್ನಾಗಿರುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ನಮಗೆ ಇಲ್ಲಿ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಟ್ಟಿರ್ತೀರಾ, ಇದನ್ನ ಹೆಡ್ಜು ಮಾಡಿರ್ತೀರಾ. ಫಾರ್ ಎಕ್ಸಾಂಪಲ್ ಒಂದು ಐನೂರು ರೂಪಾಯಿ ಇಲ್ಲೊಂದು ಹೆಡ್ಜ್ ಮಾಡಿರ್ತೀರಾ, ಇಲ್ಲೊಂದು ಐನೂರು ರೂಪಾಯಿ ಹೆಡ್ಜ್ ಮಾಡಿರ್ತೀರಾ ಅಂತ ಅನ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು, ಮಂತ್ಲಿ ಎಕ್ಸ್ಪೈರಿ ಇಷ್ಟು ಮಾಡಿರ್ತೀರಾ. ಸೊ ಬ್ಯಾಂಕ್ ನಿಫ್ಟಿ ಏನ್ ಮಾಡುತ್ತೆ, ಮೂವ್ಮೆಂಟ್ಗಳು ಚೆನ್ನಾಗಿ ಕೊಡುತ್ತೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ಹೋಗುತ್ತೆ. ಅಥವಾ ಅದೇ ಜಾಗದಲ್ಲಿ ಇದ್ರು ಅಕಸ್ಮಾತ್, ಅಲ್ಲೇ ಇದ್ರು ಅಕಸ್ಮಾತ್ ನೀವು ಚಾರ್ಟ್ ನೋಡ್ಕೊಂಡು ನಾವು ಬೇಕಿದ್ರೆ ಈ ಸಾವಿರ ರೂಪಾಯಿ ಅಕಸ್ಮಾತ್ ಏನಾದ್ರು ಸಾವಿರದ ಐನೂರು ರೂಪಾಯಿ ಆಯ್ತು ಅಂತ ಅನ್ಕೊಂಬೋಣ, ಜಾಸ್ತಿ ಮೂವ್ಮೆಂಟ್ ಕೊಟ್ಟು ಇದೇನಾಗಿರುತ್ತೆ ನಿಮ್ಗಾಗ, ಈ ಒಂದು ಇದು ಡಿ ಕೆ ಆಗಿ ಇದೊಂದು ಏಳ್ನೂರು ರೂಪಾಯಿ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಇದು ಕೂಡ ಡಿಕೆ ಆಗಿ ಒಂದು ಮುನ್ನೂರು ರೂಪಾಯಿ ಆಗಿರುತ್ತೆ ಅಂತ ಅನ್ಕೊಳ್ಳೋಣ, ಫಾರ್ ಎಕ್ಸಾಂಪಲ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಸೊ ನಾವೇನ್ ಮಾಡ್ಬೋದು, ವಾಪಸ್ ಇದು ಇದನ್ನ ಏನ್ ಮಾಡ್ಬೋದು, ಹತ್ರಕ್ಕೆ ತರಬಹುದು ಹೆಡ್ಜ್ನ, ಅಥವಾ ನಮಗೆ ಜಾಸ್ತಿ ಆಪರ್ಚುನಿಟಿ ಜಾಸ್ತಿ ಮಂತ್ ಒಂದು ಫುಲ್ ಮಂತ್ ಇರುತ್ತೆ ನಮ್ಗೆ ಆಟ ಆಡಕ್ಕೆ, ಇದನ್ನ ಅಡ್ಜಸ್ಟ್ ಮಾಡಕ್ಕೆ. ವಾಪಸ್ ಸಾವಿರದ ಐನೂರು ರೂಪಾಯಿ ವಾಪಸ್ ಮೇಲೆ ಹೋಯ್ತು, ಈ ವಾಪಸ್ ಮೇಲೆ ಹೋಯ್ತು ಅಂತ ಅನ್ಕೊಳ್ಳೋಣ ಈ ಪಾಯಿಂಟ್ ಅಲ್ಲಿ, ಅಥವಾ ಒಂದು ಈ ಕೆಳಗೆ ಬಿತ್ತು ಅಂತ ಅನ್ಕೊಳ್ಳೋಣ, ಎರಡರಲ್ಲಿ ಒಂದು. ಆದಾಗ ಈ ಸಾವಿರದ ರೂಪಾಯಿ ಮತ್ತೆ ಹೋಗ್ಬಿಟ್ಟು ಎಂಟ್ನೂರು ರೂಪಾಯಿ ಆದಾಗ ಈ ಒಂದು ಹೆಡ್ಜ್ನ ವಾಪಸ್ ತೊಗೊಂಡು ಹತ್ರ ತರಬಹುದು. ಸೊ ಈ ಹೆಡ್ಜು ಕ್ಲೋಸ್ ಮಾಡ್ಕೊಂಡ್ವಿ, ಈ ಹೆಡ್ಜು ಕ್ಲೋಸ್ ಮಾಡ್ಕೊಂಡ್ವಿ. ಪ್ರೀಮಿಯಂ ತುಂಬಾ ಜಾಸ್ತಿ ಇರೋದ್ರಿಂದ, ಪ್ರೀಮಿಯಂಗಳು ತುಂಬಾ ಜಾಸ್ತಿ ಆಗೋದ್ರಿಂದ, ಮಂತ್ಲಿ ಎಕ್ಸ್ಪೈರಿಯಲ್ಲಿ ಪ್ರೀಮಿಯಂ ಜಾಸ್ತಿ ಇರೋದ್ರಿಂದ, ಟೈಮ್ ಕೂಡ ಜಾಸ್ತಿ ಇರೋದ್ರಿಂದ, ಬ್ಯಾಂಕ್ ನಿಫ್ಟಿ ಒಳ್ಳೆ ವಾಲಟೈಲ್ ಮೂವ್ಮೆಂಟ್ ಕೊಡೋದ್ರಿಂದ ನಮಗೆ ನಾವು ಇದನ್ನ ಅಡ್ಜಸ್ಟ್ ಮಾಡೋದು ಅಂದ್ರೆ ಆಲ್ ಗ್ರೀನ್ ಪೊಸಿಷನ್ ಕಡೆಗೆ ಹೋಗೋಕೆ ನಮಗೆ ಒಂದು ಮಂತ್ಲಿ ಎಕ್ಸ್ಪೈರಿಗಳಿಗೆ ನಮಗೆ ಈಸಿ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇದರಲ್ಲಿ ನಿಮಗೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ, ಪ್ರೀಮಿಯಂ ಜಾಸ್ತಿ ಆಗುತ್ತೆ, ಟೈಮ್ ಕೂಡ ಜಾಸ್ತಿ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಸ್ಟೆಬಿಲಿಟಿ ಕೂಡ ಜಾಸ್ತಿ ಇನ್ಕ್ರೀಸ್ ಆಗೋದ್ರಿಂದ ನನಗೆ ಆಲ್ ಗ್ರೀನ್ ಪೊಸಿಷನ್ ತಗೊಳ್ಳೋದು ನಮಗೆ ಇನ್ಮೇಲಿಂದ ಈಸಿ ಆಗುತ್ತೆ ಮಂತ್ಲಿ ಎಕ್ಸ್ಪೈರಿಗಳು ಮಾಡೋಕ್ಕೆ ಅಂತ ಅನ್ಸುತ್ತೆ. ನಿಫ್ಟಿ ಕೂಡ ನಮಗೆ ಪ್ರೀಮಿಯಂಗಳು ಇನ್ಕ್ರೀಸ್ ಆಗುತ್ತೆ. I V I V matter ನೋಡಿ, I V ಅಷ್ಟೇ ಇದ್ದು ಅಕಸ್ಮಾತ್ I V ಅಲ್ಲೇ ಸ್ಟೇಬಲ್ ಆಗಿದ್ದು, ಜಸ್ಟ್ because ನಮಗೆ ವಾಲ್ಯೂಮ್ ಜಾಸ್ತಿ ಆಗ್ತದೆ ಅದಕ್ಕೋಸ್ಕರ ನಮ್ಮ ಪ್ರೀಮಿಯಂಗಳು ಜಾಸ್ತಿ ಆಗ್ತದೆ ಅಂತ ಅನ್ಕೊಂಡ್ರೆ ಅಕಸ್ಮಾತ್ ಏನಾದ್ರು ಅಂದ್ರೆ ನಮಗೆ ಮತ್ತೆ ಎಪ್ಪತ್ತೈದು ಲಾಟ್ ಸೈಜ್ ಅಫ್ಕೋರ್ಸ್ ನಿಮಗೆ ದುಡ್ಡು ಜಾಸ್ತಿ ಬೇಕಾಗ ಸ್ವಲ್ಪ, ಅದೆಲ್ಲ ಹೇಳಿದೀನಿ ಆಲ್ರೆಡಿ. ಸೊ ಈ ತರ ಒಂದು ಜಾಸ್ತಿ ಆಗೋದ್ರಿಂದ ಮನ್ ವೀಕ್ಲಿ ಎಕ್ಸ್ಪೈರಿಲೂ ಕೂಡ ಒಂದು ಸ್ವಲ್ಪ ಸ್ಟೆಬಿಲಿಟಿನೂ ಇರೋದ್ರಿಂದ ನಾವು ವೀಕ್ಲಿ ಪೊಸಿಷನ್ಗಳು ತಗೊಳ್ಳೋದು ಒಂದು ಈಸಿ ಆಗುತ್ತೆ ಅನ್ಸುತ್ತೆ. ಸೊ ನಾವು ದಿನ ಎಕ್ಸ್ಪೈರಿ ನಮಗೆ ಝೀರೋ ಡಿ ಟಿ ಡೈಲಿ ಸಿಗಲ್ಲ, ನಮಗೆ ವೀಕ್ಲಿ ಎರಡೇ ಸರಿ ಝೀರೋ ಡಿ ಟಿ ಸಿಗುತ್ತೆ ನಮಗೆ. ಸೊ ಇಂಟ್ರಾಡೇ ಮಾಡೋರಿಗೆ, ಸೊ ಅಂಥವ್ರಿಗೆ ಇದು ಈಸಿ ಆಗುತ್ತೆ ಅನ್ಸುತ್ತೆ. ಸೊ ಒನ್ ಡಿ ಟಿ ಮಾಡಿದ್ರು ಈಗ ಫಾರ್ ಎಕ್ಸಾಂಪಲ್ ಥರ್ಸ್ಡೇ ನಿಮ್ಗೆ ಎಕ್ಸ್ಪೈರಿ ಇದೆ, ವೆಡ್ನೆಸ್ಡೇ ನೀವು ಪ್ರೀಮಿಯಂಗಳು ಪ್ರೀಮಿಯಂಗಳು ಜಾಸ್ತಿ ಇರೋದ್ರಿಂದ ವೆಡ್ನೆಸ್ಡೇ ನೀವು ಪೊಸಿಷನ್ ತಗೊಂಡ್ರು ಮಂತ್ಲಿ ನಾವು ಒಂದು ಡೀಸೆಂಟ್ ಪ್ರಾಫಿಟ್ ಅನ್ ಮಾಡೋದು ಸ್ವಲ್ಪ ನಮಗೆ ಈಸಿ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ. ಸೊ ನನಗೆ ಈ SEBI ರೂಲ್ಸ್ ಅಕಸ್ಮಾತ್ ನೋಡಿ, ಬಂಡವಾಳ ಕಮ್ಮಿ ಇರೋರಿಗೆ ಇದು ಒಂದು ಹೊಡೆತ, ಎಸ್ ಅಫ್ಕೋರ್ಸ್ ಹೊಡೆತ. ಯಾಕೆ ಆಪ್ಷನ್ ಬೈಯರ್ಸ್ ನೀವು ಪ್ರೀಮಿಯಂ ತಗೊಂಬರ್ಬೇಕು, ಆಪ್ಷನ್ ಸೆಲ್ಲರ್ಸ್ ನೀವು ಜಾಸ್ತಿ ಬಂಡವಾಳ ಇಟ್ಕೋಬೇಕು, ಅಫ್ಕೋರ್ಸ್ ನೀವು ಜಾಸ್ತಿ ಮಾಡ್ಕೋಬೇಕು. ಬಟ್ ಅರ್ಥ ಮಾಡ್ಕೊಳ್ಳಿ, ನೀವು instead of three lot sell ಮಾಡಕ್ ಬದಲು ಒಂದ್ ಲಾಟ್ ಸೆಲ್ ಮಾಡ್ಬೋದು ಈಗ ನಾವು ಅಲ್ವಾ. ಮೂರ್ ಲಾಟ್ ಆಪ್ಷನ್ ಬೈ ಮಾಡಕ್ ಬದಲು ಒಂದ್ ಲಾಟ್ ಆಪ್ಷನ್ ಬೈ ಮಾಡ್ಬೋದೇನೋ ಈಗ ನಾವು ಅಲ್ವಾ. ಸೊ ಇದು ನಮಗೆ ನಮ್ಮ ಪೊಸಿಷನ್ ಲಾಟ್ ಸೈಜ್ ಕಮ್ಮಿ ಆಗ್ತಾ ಹೋಗುತ್ತೆ, ಅಫ್ಕೋರ್ಸ್ ಕಮ್ಮಿ ಮಾಡ್ಕೋಬಹುದು ನಾವು, ಬಟ್ ನಮ್ಮ ಒಂದು ಪ್ರಾಫಿಟಬಿಲಿಟಿ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇದೆ because of these reasons ಅಂತ ನಂಗೆ ಅನ್ಸುತ್ತೆ. ವಾಲ್ಯೂಮ್ ಜಾಸ್ತಿ ಆಗುತ್ತೆ, ವಾಲ್ಯೂಮ್ ಕ್ರೋಢೀಕರ ಆಗುತ್ತೆ, ವಾಲ್ಯೂಮ್ ಸ್ಪ್ರೆಡ್ ಆಗುತ್ತೆ ಇಷ್ಟು ದಿನ ವಾಲ್ಯೂಮ್ ಕ್ರೋಢೀಕರ ಆಗ್ತಾ ಇದೆ. ಕ್ರೋಢೀಕರ ಆಗ್ತಾ ಇದೆ ಅಂದ ತಕ್ಷಣ ತುಂಬಾ ಜಾಸ್ತಿ ಜನ ಬರ್ತಿದ್ದಾರೆ, ಜಾಸ್ತಿ ಜನ ಬರೋದ್ರಿಂದ ಈ ತರ ಒಂದು ಒಂದು ಸ್ಟೆಬಿಲಿಟಿ ಪ್ಲಸ್ ಒಂದು ಇನ್ಕ್ರೀಸ್ ಇನ್ ಪ್ರೀಮಿಯಂ ಸಿಗೋದ್ರಿಂದ ನಮಗೆ ಒಂದು ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಒಂದು ಈಸಿಯಾಗಿ ನಾವು ಆಲ್ ಗ್ರೀನ್ ಪೊಸಿಷನ್ ತಗೊಳಕ್ಕೂ ನಮಗೆ ಈಸಿ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಇದನ್ನ ನಾನು ಇದೊಂದು ಗೆಸ್ ವರ್ಕ್ ಅಷ್ಟೇ ಈಗ ಸದ್ಯಕ್ಕೆ, ಇವತ್ತಿನ ಮಟ್ಟಕ್ಕೆ ಒಂದು ಗೆಸ್ ವರ್ಕ್ ಮಾಡ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಅಂದ್ರೆ ಮಾರ್ಕೆಟ್ ಹೇಳ್ತಾ ಹೋಗುತ್ತೆ ಎಷ್ಟು ಪ್ರೀಮಿಯಂ ಜಾಸ್ತಿ ಆಗುತ್ತೆ, I V ಏನಾಗುತ್ತೆ, ಸ್ಟೆಬಿಲಿಟಿ ಕೊಡ್ತಾ ಇದೆ ಅಲ್ವಾ, ಜನ ಮೂವ್ಮೆಂಟ್ ವಾಲ್ಯೂಮ್ ಎಲ್ಲಿ ಕಡೆ ಹೋಗ್ತಾ ಇದೆ, ಪ್ರತಿಯೊಂದು ನಾವು ವೇಟ್ ಅಂಡ್ ವಾಚ್ ಮಾಡ್ಬೇಕು. ಯಾಕಂದ್ರೆ ಎಲ್ಲರೂ ಒಂದು ಊಹಾಪೋಹಲ್ಲಿ ಇದ್ದಾರೆ ಅಲ್ವಾ, ಎಲ್ಲರೂ ಒಂದು ಈವನ್ ಎಕ್ಸ್ಪೈ ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಕೂಡ ಕೋಟ್ಯಾಂತರ ರೂಪಾಯಿ ಬೇರೆಯವ್ರ ದುಡ್ಡಲ್ಲಿ ಟ್ರೇಡ್ ಮಾಡೋರಂಥವ್ರು ಕೂಡ ಅವರು ಕೂಡ ವೇಟ್ ಅಂಡ್ ವಾಚ್ ಮೋಡಲ್ಲಿ ಇದ್ದಾರೆ. ಎಫ್ ಐ ಡಿ ಐಗಳು ಕೂಡ ವೇಟ್ ಅಂಡ್ ವಾಚ್ ಮೋಡಲ್ಲಿ ಇದ್ದಾರೆ.
ಇದೆಲ್ಲದಕ್ಕೂ ನಮಗೆ ಚಾರ್ಟ್ ಒಂದು ರೀಡಿಂಗ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇದೆಲ್ಲ ಒಂದು ಚೇಂಜಸ್ ನಮ್ಗೆ ಚಾರ್ಟ್ ಅಲ್ಲಿ ನಮ್ಗೆ ಹೇಳ್ತಾ ಇರುತ್ತೆ. ಸೊ ಇದನ್ನ ನೋಡ್ಕೊಂಡು ನಾವು ಒಂದು ಒಳ್ಳೆ ಪೊಸಿಷನ್ ತಗೊಳ್ಳೋದು ಈಸಿ ಆಗ್ತಾ ಇರುತ್ತೆ. ಸೊ ನನಗನ್ಸುತ್ತೆ ಈ ನವೆಂಬರ್ ಡಿಸೆಂಬರ್ ಡಿಸೆಂಬರ್ ಮಂತ್ ಎಲ್ಲ ಒಂದು ಮುಗಿದ ಮೇಲೆ ಡಿಸೆಂಬರ್ ಜಾನ್ವರಿ ಈ ತರ ಬರ್ತಾ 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 ನಮಗೆ ಮಾರ್ಕೆಟ್ನ ಒಂದು ರಿಯಾಲಿಟಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನನ್ನ ಒಂದು ಸಜೆಷನ್ ಏನಂದ್ರೆ, ಇನ್ಕ್ಲೂಡಿಂಗ್ ಮೈಸೆಲ್ಫ್, ನಾನು ಕೂಡ ಒಂದು ಲಾಟ್ ಸೈಜ್ ತುಂಬಾ ಕಮ್ಮಿ ಲಾಟ್ ಸೈಜ್ ಅಲ್ಲಿ ತುಂಬಾ ಒಂದು ಸ್ವಲ್ಪ ಸೇಫ್ಟಿಯಲ್ಲಿ ಜಾಸ್ತಿ ದುಡ್ಡನ್ನ ಡಿಪ್ಲಾಯ್ ಮಾಡ್ದೇನೆ ಒಂದು ವಾಚ್ ವೆಯ್ಟ್ ಅಂಡ್ ವಾಚ್ ಮೋಡಲ್ಲಿ ಹೋಗ್ಬಿಟ್ಟು ಟ್ರೇಡ್ ಮಾಡೋದು ಉತ್ತಮ ಅಂತ ನಂಗೆ ಅನ್ಸುತ್ತೆ. ಇದರಿಂದ ಒಳ್ಳೇದಾಗ್ತಾ ಇದೆ. ಯಾರು ತುಂಬಾ ಒಂದು ಏ ಆದ್ರಾಗ್ಲಿ ನೋಡ್ಕೊಳ್ಳೋಣ ಬಾ ಹೋಗೋಣ ಅಂತ ಅಂತವ್ರಿಗೆ ಅಂಥವ್ರಿಂದ ಹೊರಗಾಕೋದು ತುಂಬಾ ಒಳ್ಳೇದೇ. ಯಾಕಂದ್ರೆ ಅವ್ರು ಲಾಸ್ ಮಾಡ್ಕೋತಾ ಇರ್ತಾರೆ. ಚೆನ್ನಾಗಿ ಕಲ್ತ್ಕೊಂಡು ಸ್ವಲ್ಪ ಡೀಸೆಂಟ್ ಬಂಡವಾಳ ಇಟ್ಕೊಂಡು ಬಂದವ್ರಿಗೆ ಇದು ನಿಜವಾಗ್ಲೂ ಒಂದು ಬೆನಿಫಿಷಿಯಲ್ ವಿಷಯ ಅಂತ ನನಗೆ ಅನಿಸ್ತಾ ಇದೆ. ಓಕೆ, ಹೋಪ್ಫುಲ್ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಿಮ್ಗೆ ಯಾರು ಕ್ವಶನ್ಸ್ ದಯವಿಟ್ಟು ಕಮೆಂಟ್ಸಲ್ಲಿ ಹಾಕಿ, ಆ ಕ್ವಶನ್ಸ್ಗಳನ್ನ ಆನ್ಸರ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. Have a great day, good bye.